ನಮಸ್ತೆ.
ಗಜಪಯಣಕ್ಕೆ ಬಂದಿದ್ದೀರಾ, ಏನು ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಷಯಗಳು?
ಗಜ ಪಯಣ ಅಂತ ಹೇಳಿದ್ರೆ ನಾನೀಗಿದು ಎರಡನೇ ವರ್ಷ ಬರ್ತಾ ಇರೋದು. ಎರಡನೇ ವರ್ಷದಲ್ಲಿ ಭಾಗಿಯಾಗ್ತಿದ್ದೇನೆ. ಕಳೆದ ವರ್ಷ ಬಂದು ನೋಡಿ ಖುಷಿ ಆಯಿತು, ತುಂಬ ಜನ ಸೇರಿದರು. ಅದಕ್ಕಿಂತ ತುಂಬ ಜನ ಈ ವರ್ಷ ಸೇರ್ತಾರೆ ಅಂತ ಗೊತ್ತಾಯಿತು. ಹಾಗಾಗಿ ಬಂದಿದ್ದೀನಿ ಒಬ್ಬ ಆನೆ ಪ್ರೇಮಿಯಾಗಿ. ಗಜಪಯಣ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಆನೆಗಳನ್ನ ಮೈಸೂರು ದಸರಾಕ್ಕೆ ವಾರಕ್ಕೆ ಮೊದಲೇ ಎಲ್ಲ ಕ್ಯಾಂಪ್ಗಳಿಂದ ದಿನಕ್ಕೆ ಇಷ್ಟಿಷ್ಟು ಕಿಲೋಮೀಟ್ರ್ ಅಂತ ನಡ್ಕೊಂಡು ಕಳಿಸ್ತಾ ಇದ್ದೆವು.
10 ಕಿಲೋಮೀಟ್ರನ್ನು ನಡ್ಕೊಂಡು.
ಆಗಿನ ಈ ರಸ್ತೆಗಳೆಲ್ಲ ಈಗಿನ ರಸ್ತೆ ಥರ ಅಷ್ಟು ಸ್ಥಿತಿಯಲ್ಲಿ ಇರಲಿಲ್ಲ.
ಓಕೆ.
ಕಲ್ಲು ಗಿಲ್ಲು ಆ ಥರದಲ್ಲೆಲ್ಲ ಕೂಡಿದ್ದು. ಇದನ್ನು ಮನಗಂಡು ಆಗಿನ ವೈದ್ಯರಾದಂಥ ನಮ್ಮ ಆನೆಗಳ ಪಾಲಿನ ಭೀಷ್ಮ ಅಂತಲೇ ಕರೀತಾರೆ ಡಾಕ್ಟರ್ ಚಿಟ್ಟೆಪ್ಪ ಅವರು.
ಚಿಟಿಯಪ್ಪ ಅವರು. ಹಾಂ.
ಚಿಟ್ಟೆಪ್ಪ ಅವರು ಏನು ಮಾಡ್ತಾರೆ, ಇಲಾಖೆಯ ಒಂದೊಂದು ಮೀಟಿಂಗ್ ಇರ್ತದಲ್ವ, ಆ ಮೀಟಿಂಗಲ್ಲಿ ಈ ವಿಷಯನ ಪ್ರಸ್ತಾಪನೆಗೆ ಇಡ್ತಾರೆ. ಆನೆಗಳು ಈ ಥರ ನಡ್ಕೊಂಡು ಹೋದರೆ ಅವುಗಳ ಪಾದ ಕೆಳಗಡೆ ಒಂದು ಫೈಬರ್ ಲೇಪಿತವಾದಂಥ ಒಂದು ಇದು ಕಲ್ಲು ಗಿಲ್ಲು ಹೊಡೆದ್ರೆ ನಾಳೆ ದುಡಿಯೋಕ್ಕಿರೋಂಥ ಆನೆಗಳು ಏನಾದರೂ ಹೆಚ್ಚು ಕಮ್ಮಿ ಆಗ್ತದೆ ಅಂತ ಹೇಳ್ಬಿಟ್ಟು ಇದನ್ನ ಮನಗಂಡು ಒಂದು ಮೀಟಿಂಗಲ್ಲಿ ಪ್ರಸ್ತಾಪ ಮಾಡ್ತಾರೆ. ಪ್ರಸ್ತಾಪ ಮಾಡಿಬಿಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಪ್ರೂವಲ್ ಕೊಡ್ತಾರೆ. ಎಲ್ಲ ಆನೆಗಳನ್ನ ಅದಾದ ಕ್ಯಾಂಪಿಂದ ಎಲ್ಲ ತಗೊಬಂದು ಒಂದು ಕಡೆ ಸೇರಿಸಿ ಎಲ್ಲ ಆನೆಗಳನ್ನ ಲಾರಿ ಮುಖಾಂತರನೇ ಮೈಸೂರಿಗೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿದ್ರು.
ಮೈಸೂರಿಗೆ ಕರ್ಕೊಂಡೋಗೋದು. ಹಾಂ, ದಸರಾಗೆ ಮಾಡಿ.
ಇಲ್ಲ ಅಂತಂದರೆ ಈ ಗಜಪಯಣ ಇವತ್ತು ನಡೀತಿರಲಿಲ್ಲ.
ಹಾಂ, ಹೌದು, ಕರೆಕ್ಟು.
ವಾರಗಟ್ಟಲೆ ಯಾವುದಾದ್ರು ಕ್ಯಾಂಪ್ ದೂರದ ಕ್ಯಾಂಪ್ಗಳಿರೋವು.
ಆಮೇಲೆ ಹೆಚ್ಚು ಏನು ನಡ್ಸೋಂಗೂ ಇಲ್ಲ, ದಿನಕ್ಕೆ 10 ಕಿಲೋಮೀಟ್ರ್ ನಡ್ಸೋದು ಅಂದರೆ 6-7 ದಿನ ಆಗ್ಬಿಡುತ್ತೆ.
ಹಾಂ, ಆರು ಒಂದು ಮೈಸೂರಿನ ಈಗ ಸಾಮಾನ್ಯವಾಗಿ ನಮ್ಮ ಮೈಸೂರು ನಮ್ಮ ಮತ್ತಿಗೂಡು ದುಬಾರೆಯಿಂದ ಒಂದು 8ರಿಂದ 10 ದಿವಸಗಳಷ್ಟು ತಗೊಳ್ತಾ ಇದ್ದವು.
ಹಾಂ, 70 ಕಿಲೋಮೀಟ್ರು. ಹಾಂ ಹಾಂ ಹಾಂ, ಹೌದು, ಕರೆಕ್ಟ್, ಹೌದು.
ಸ್ಟ್ರೈನ್ ಮಾಡೋಕ್ಕಾಗಿಲ್ಲ, ನೀರು ಕೊಡಬೇಕು, ಊಟ ಕೊಡಬೇಕು, ಈ ಕಷ್ಟ ಆಗುತ್ತೆ.
ಹಾಂ, ಆಮೇಲೆ ಅಲ್ಲಿ ಉಳ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಹಾಂ.
ಇದನ್ನೆಲ್ಲ ಮನಗಂಡು ಕೊನೆಗೆ ಇಲಾಖೆಯವರು ಗಜಪಯಣ ಅಂತೇಳಿ ಒಂದು ಕಾರ್ಯಕ್ರಮನ ಇಲ್ಲಿ ಭಾಗವಹಿಸಿದೆ. ಹಾಗೆಯೇ ಗಜಪಯಣ ತುಂಬ ಖುಷಿಯಾಗುತ್ತೆ. ಖುಷಿ ಅಂತ ಹೇಳೋದಕ್ಕಿಂತ ಪೂಜೆ ಮಾಡಿ ಇಲ್ಲಿ ಪೂಜೆಗಳೆಲ್ಲ ನಡೆದು ತಮಟೆ ಡೋಲು ವಾದ್ಯಗಳೆಲ್ಲ ಆಗಿ 1 ಕಿಲೋಮೀಟ್ರಷ್ಟು ಗಜಪಯಣ ಹೋಗುತ್ತೆ. ಹೋಗಿ ತಿರ್ಗಲ್ಲಿ ರಾಜಕೀಯ ಮುಖಂಡರುಗಳ ಭಾಷಣ ಇರುತ್ತೆ, ಆವಾಗಲೂ ಆನೆ ನಿಲ್ಲಿಸ್ಕೊಂಡಿರ್ತಾರೆ. ಅದನ್ನಲ್ಲಿ ನಿಲ್ಲಿಸ್ಕೊಳ್ಳೋಂಗೆ ಇರಬಾರ್ದು. ಆನೆಗಳು ಬೆಳಗಿಂದ ನೀವು ನೋಡಿರ್ತೀರ, ಹೊದಿಕೆಗಳನ್ನೆಲ್ಲ ಹಾಕಿ ಎಲ್ಲ ತುಂಬ ಕಷ್ಟದಲ್ಲಿರ್ತವೆ.
ಹ್ಞೂ
ಅವಕ್ಕೂ ನೀರು ಆಹಾರ ಅಂತೆಲ್ಲ ಬೇಕಾಗುತ್ತೆ. ಅಲ್ಲಿ ರಾಜಕೀಯ ಭಾಷಣ ನಡೀತಾ ಇರಲಿ, ತೊಂದರೆ ಏನಿಲ್ಲ. ಆನೆಗಳು ಹೋಗೋದು ಅರಣ್ಯ ಭವನಕ್ಕೆ, ಮೈಸೂರು ಸೇರಲಿ, ಈ ಮಾಡಲಿ, ಆನೆಗಳು ಹೋಗುವಂಥ ವ್ಯವಸ್ಥೆ ಚೆನ್ನಾಗಾಗಬೇಕು.
ಹ್ಞೂ ಇವುಗಳ ಕಾರ್ಯಕ್ರಮ ಇವ್ರ ಪಾಡಿಗೆ ಇವ್ರು ಮಾಡ್ಕೊಳ್ಳಿ, ಆನೆಗಳಿಗೆ ಕಳಿಸ್ಕೊಟ್ಬಿಡ್ಲಿ ಅಂತ. ಹಾಂ
ಇನ್ನೊಂದು ಯಾವನಾದ್ರು ಕೇಳಿದ್ರಲ್ಲ ನೀವು.
ಹಾಂ, ಬಲರಾಮ ಆನೆ ಈಗ 14 ವರ್ಷ ಅಂಬಾರಿ ಹೊತ್ತಿತ್ತು ಬಲರಾಮ.
ಹಾಂ, ಹ್ಞೂ,
ಅದಕ್ಕೆ ಸರಿಯಾದ ಒಂದು ಸ್ಮಾರಕ ಈಗ ಅದು ರಾಜೇಂದ್ರ ಆನೆಗೆ ಅಂದ್ರೆ ಸ್ಮಾರಕ ಆಗಿದೆ, ಮತ್ತು ದ್ರೋಣ ಆನೆಗಾಗಿದೆ, ಅರ್ಜುನಂಗಾಯ್ತು.
ಹೌದು. ದ್ರೋಣನಿಗಾಗಿದೆ, ಅರ್ಜುನನಿಗೆ ಒಂದಲ್ಲ ಎರಡು ಕಡೆ ಆಗಿದೆ.
ಹಾಂ, ಎರಡು ಕಡೆ ಆಯಿತು. ಈಗ ಬಲರಾಮನಿಗೆ ಒಂದು, ಯಾಕಂದರೆ ತುಂಬ ಒಳ್ಳೆ ಆನೆ ಅದಲ್ಲದೆ ಅದು.
ಏನಂತ ಗೊತ್ತಿಲ್ಲ. ಇದು ನಮ್ಮ ಸತತ ಒಂದು 2 ವರ್ಷಗಳ ಹೋರಾಟ ಮಾಡ್ತಾನೆ ಇದ್ದೀವಿ.
ಹಾಂ ಹಾಂ,
ಅಪ್ರೂವಲ್ ಮೇಲೆ ಇದು ಲೆಟ್ರ್ಗಳ ಮೇಲೆ ಲೆಟ್ರ್ ಕೊಡ್ತಾನೆ ಇದ್ದೀವಿ. ಇದು ಏನು ಮಾಡ್ದಂತ ಗೊತ್ತಿಲ್ಲ. ಇದೊಂಥರ ನಮ್ಮ ಈ ಫಿಲಮ್ ಇಂಡಸ್ಟ್ರಿಯಲ್ಲಿ ಇದುವರೆಗೆ ವಿಷ್ಣುವರ್ಧನ್ ಅವ್ರ ಸಮಾಧಿ ಆಗಲಿಲ್ಲ, ಅದೇ ಥರ ಆಗ್ತಾಯಿದೆ.
ವಿಷ್ಣುವರ್ಧನ್ ಅವ್ರದ್ದು ಆಗ್ತಿದೆ, ಹಂಗಾಗ್ತಿದೆಯಲ್ಲ. ಹಾಂ, ಹಾಗೆ.
ಯಾವಾಗ ದ್ರೋಣ ಅಂಬಾರಿ ಬರೋದು ನಿಲ್ಲಿಸಿ ಅರ್ಜುನನಿಗೆ ಹೋಗುತ್ತೋ, ಅರ್ಜುನ ಮಾಡದಂಥ ಒಂದು ತಪ್ಪಿಗೆ ಅಪರಾಧಿ ಸ್ಥಾನದಲ್ಲಿತ್ತು ಅರ್ಜುನ ಅಂಬಾರಿ ಬರೋದ್ರಿಂದ ಹಿಂದೆ ರಿಜೆಕ್ಟ್ ಮಾಡ್ತಾರೆ.
ಬರ್ಬೇಕಾಯ್ತು. ಹ್ಞೂ
ದಸರಾ ಸ್ಟಾರ್ಟ್ ಆಗಲಿಕ್ಕೆ 2 ತಿಂಗಳು ಉಂಟು ಅಂತೇಳಿ ಇವ್ರಿಗೆ ದಸರಾ ಓದಲಿಕ್ಕೆ ಆನೆಗಳಿರಲಿಲ್ಲ.
ಹ್ಞೂ
ಸುಮಾರು ಆನೆಗಳನ್ನ ಸೆಲೆಕ್ಟ್ ಮಾಡಿದ್ರೆ ಯಾವುದೂ ಇಲ್ಲ. ಕೊನೆಗೆ ಡಾಕ್ಟರ್ ಚಿಟ್ಟೆಪ್ಪ ಅವ್ರದ್ದು ಇದಕ್ಕೆ ಬರ್ತಾರೆ,
ಮೂರ್ಕಲ್ ಕ್ಯಾಂಪ್ಗೆ. ಹಾಂ, ಮೂರ್ಕಲ್ ಕ್ಯಾಂಪ್ಗೆ
ಮೂರ್ಕಲ್ ಕ್ಯಾಂಪ್. ಇದನ್ನೆಲ್ಲ ಮನಗಂಡು ಚಿಟ್ಟೆಪ್ಪ ಸರ್, ಡಾಕ್ಟರ್ ಚಿಟ್ಟೆಪ್ಪ ಅವರು ಇದನ್ನೆಲ್ಲ ಮನಗಂಡು ಇದು ಯಾವತ್ತಿದ್ರೂ ನನ್ನ ಬುಡಕ್ಕೆ ಬರ್ತಾರೆ ಅಂತ ಗೊತ್ತಿತ್ತು. ಅವರು ಆಲ್ರೆಡಿ ಬಲರಾಮನ್ನ ಸೆಲೆಕ್ಟ್ ಮಾಡಿ ತಯಾರು ಮಾಡಿಕೊಂಡು ಯಾರಿಗೂ ತಿಳಿಯೋದಾಗೆ ಅವರ DFOಗೆ ತಿಳಿದಿತ್ತು.
ಅನ್ನ ತಯಾರು ಮಾಡಿದರು. ಹಾಂ,
DFOಗೆ ತಿಳಿದ ಮೇಲೆ ಡೈಲಿ ಮೂರು ಕಾಲಿಂದ ನಮ್ಮ
ಮೂರ್ಕಲ್ಲಿಂದ ನಾವು ಕ್ಯಾಮರಾ ಮಾಡೋ ತನಕ ನಡೆದು ವಾಕ್ ಮಾಡಿಸ್ತಾ ಇದ್ರು. ಹಾಂ
ಕಾರ್ಮಾಡ್ ಗೇಟ್ ಗಂಟ ವಾಕ್ ಮಾಡಿಸ್ತಾ ಟ್ರೈನಿಂಗ್ ಕೊಡ್ತಾಯಿದ್ರು. ಕೊನೆ ಒಂದು ದಿವಸ ಕೊನೆ ಟ್ರಿಪ್ಪಿಗೆ 1200 kg ಭಾರ ಹಾಕಿದ್ದಾರೆ.
ಹಾಂ, ಮರಕ್ಕೆ. ಹಾಂ,
ಅದರಲ್ಲೂ ಬಲರಾಮ ಪಾಸ್. ಹಾಗೆ ಬಲರಾಮ ಪಾಸಾಗಿ 1200 kg ಅಷ್ಟು ಭಾರದ ಮರಳು ಮೂಟೆಯನ್ನು ಹೊತ್ತು ಅಲ್ಲಿಂದ ತುಂಬ ಸಜ್ಜನಿಕೆ ಒಂದು ಆನೆ, ಒಳ್ಳೆಯ ಸ್ವಭಾವ ಇದ್ದಂಥ ಆನೆ. ತಾನಾಯಿತು ತನ್ನ ಕೆಲಸ ತನ್ನ ಪಾಡಾಯಿತು ಆಗಿದ್ದಂತಾನೆ. ನಮ್ಮ ಮತ್ತಿಗೂಡು ಕ್ಯಾಂಪಲ್ಲಿತ್ತು. ಅಲ್ಲಿಂದ ಭೀಮನಕಟ್ಟೆ ಕ್ಯಾಂಪಿಗೆ ಹೋಗುತ್ತೆ. ಅಲ್ಲಿ ರೈತರಿಗೆ ತಿಳಿದಿರಲ್ಲ, ಇದು ಭತ್ತದ ಗದ್ದೆಗೆ ದಾಳಿ ಇಡುತ್ತೆ. ಆವಾಗ ಒಂದು ಸಣ್ಣ ಒಂದು ದುರ್ಘಟನೆ ನಡೀತೆ.
ಹ್ಞೂ
ಅದರಿಂದ ಪಾರಾಗಿ ಬಂದ ಬಲರಾಮ ಕೊನೆಗೆ ಏನು ಕೊರೋನಾ ಇತ್ತು, ಕೊರೋನಾ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಠಾತ್ತಾಗಿ ಬಲರಾಮ ಯಾವುದೋ ಒಂದು ಕಾಯಿಲೆಗೆ, ಮಾರಣಾಂತಿಕ ಕಾಯಿಲೆ ತುತ್ತಾಗಿ ಕಾಡೊಳಗೇನೆ ಸಾಯ್ತೆ. ಸತ್ತ ಆನೆನ ಅಲ್ಲೇ ದಫನ ಮಾಡ್ತಾರೆ. ಸಕಲ ಸರ್ಕಾರಿ ಗೌರವಗಳು ಕೊಟ್ಟಿದ್ದಾರೆ, ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಗೌರಮ್ಮ ಹಾಂ,
ಆದರೆ ನಮ್ಮಲ್ಲಿ ಒಂದೇ ಕೊರಗು, 14 ಬಾರಿ ಅಂಬಾರಿ ಹೊತ್ತಂಥ ಬಲರಾಮ, 3 ಬಾರಿ ಅಂಬಾರಿ ಹೊತ್ತ ರಾಜೇಂದ್ರನಿಗೆ ಸಮಾಧಿ ಇದೆ, 18 ಬಾರಿ ಅಂಬಾರಿ ಹೊತ್ತ ದ್ರೋಣನಿಗಾಗಿದೆ, 8 ಬಾರಿ ಅಂಬಾರಿ ಹೊತ್ತ ನಮ್ಮ ಅರ್ಜುನನಿಗಾಗಿದೆ.
ಅಂಬಾರ್ ಗೊತ್ತಿದ್ದು. ಹ್ಞೂ, ಹಾಂ, ಹೌದು, ಕರೆಕ್ಟ್. ಹಾಂ, ಅರ್ಜುನಂಗಾಗಿದೆ. ಹ್ಞೂ
ಅದು ಒಂದಲ್ಲ ಎರಡು ಕಡೆ. ನಾವು ಕೇಳ್ತಾ ಇರೋದು ಬಲರಾಮನಿಗೆ ಅಟ್ಲೀಸ್ಟ್ ಒಂದು ಸಮಾಧಿ ಮಾಡಿಕೊಡಿ.
ಹ್ಞೂ
ಮತ್ತಿಗೂಡು ಕ್ಯಾಂಪ್ ಏನಿದ್ರೆ ಈಗ ಪ್ರವಾಸಿ ತಾಣವಾಗಿದೆ.
ಹಾಂ,
ಮತ್ತಿಗೂಡು ಕ್ಯಾಂಪ್ ಏನು ಪ್ರವಾಸಿ ತಾಣವಾಗಿದೆ, ಅಲ್ಲಿ ಸಾವಿರಾರು ಜನ ಬರ್ತಾ ಇದ್ದಾರೆ.
ಜನ ಬರ್ತಾರೆ. ಹ್ಞೂ
ಬಂದಾಗ ರಿಸರ್ವ್ ಫಾರೆಸ್ಟ್ ಒಳಗೆ ನಮಗೆ ಬಲರಾಮನ ಸಮಾಧಿ ಯಾಕೆ ಮಾಡೋಕ್ಕಾಗಿಲ್ಲ ಅಂತಂದರೆ, ಒಂದು ಇಡೀ ಮಣ್ಣು ಏನು ಯಶ್ಲೂರಿಂದ ಒಂದು ಇಡೀ ಮಣ್ಣು ತಗೊಬಂದು ಬಳ್ಳೆಯಲ್ಲಿ ಈಗ ಅರ್ಜುನನ ಮಾಡಿದರು, ಅದೇ ರೀತಿ ಭೀಮನಕಟ್ಟೆಯಿಂದ ಒಂದು ಇಡೀ ಮಣ್ಣು ತಂದುಬಿಟ್ಟು ನಮ್ಮ ಮತ್ತಿಗೂಡು ಕ್ಯಾಂಪಿನಲ್ಲಿ ಬಲರಾಮನ ಸಮಾಧಿ ಈ ಸ್ಥಾಪನೆ ಮಾಡಬೇಕು. ಇದರಿಂದ ನಮ್ಮ ಹಾಸನದ ಕಾಡಾನೆಗಳ ಸಂಘದ ಅಧ್ಯಕ್ಷರಾದ ವಿಕ್ರಮ್ ಗೌಡರು ಕಳೆದ ವರ್ಷ ಮನವಿ ಕೊಟ್ಟಿದ್ದಾರೆ. ಈ ವರ್ಷವೂ ಕೊಡ್ತಾ ಇದ್ದೀವಿ. ಇದಕ್ಕಿಂತ ಮೊದಲು ನಮ್ಮ ಸಂಸದರಾದ ಯದುವೀರ್ ಒಡೆಯರವ್ರಿಗೂ ಕೊಟ್ಟಿದ್ದೀವಿ.
ಎದುರು.
ಯಾವುದೇ ಸುದ್ದಿ ಮಾಧ್ಯಮಗಳು ಸಹ ಇಲ್ಲಿವರೆಗೆ
ಇದ್ರ ಬಗ್ಗೆ ಗಮನ ಸೆಳೆದಿಲ್ಲ.
ಗಮನ ಸೆಳೆದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಸುದ್ದಿ ಮಾಧ್ಯಮಗಳು ಯಥೇಚ್ಛವಾಗಿ ಸುದ್ದಿ ಮಾಧ್ಯಮಗಳು, ಅದರಲ್ಲಿ ಮುಂಚೂಣಿಯಲ್ಲಿ TV9 ಇದೆ, ರಿಪಬ್ಲಿಕ್ TV ಇದೆ, ಸುವರ್ಣ ನ್ಯೂಸ್ ಇದೆ, ನ್ಯೂಸ್ 18ಗಳಿದ್ದಾವೆ. ಇಂಥ ಚಾನಲ್ಗಳು, ನಮ್ಮ ಪಬ್ಲಿಕ್ TV Ranganna ಇದ್ದಾರೆ. ಇವರೆಲ್ಲ ಸರ್ಕಾರದ ಮುಂದೆ ಈ ವಿಷಯನ ಒಂದು ಸ್ವಲ್ಪ ಹೈಲೈಟ್ ಮಾಡಿದರೆ ಬಲರಾಮಂದು ಸಮಾಧಿ ಆಗಲಿಕ್ಕೇನು ನಾವು ಅಷ್ಟೇನು ಕಾತುರದಿಂದ ಕಾಯ್ಬೇಕು.
ಕಷ್ಟ ಪಡ್ಬೇಕಾಗಿಲ್ಲ.
ಇದು ನೋಡ್ತೀವಿ ಇದೊಂದು ವರ್ಷ, ಇಲ್ಲ ಅಂತಂದರೆ ಒಂದೊಂದು ರೂಪಾಯಿನೂ ದಾನದ ರೂಪದಲ್ಲಿ ತೆಗೆದುಬಿಟ್ಟು ಕಲೆಕ್ಷನ್ ಮಾಡಿ ಸರ್ಕಾರದಕ್ಕೆ ಕೊಟ್ಟು ಏನಾದರೂ ಸಮಾಧಿ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಗಾನ ಮಾಡಿದ್ದೀವಿ.
ಹಾಂ. ಹ್ಞೂ. ಕೆಲಸ ಮಾಡ್ತೀರ. ಓಕೆ.
ತುಂಬ ಬೇಜಾರಾಗುತ್ತೆ. ಯಾಕಂತಂದರೆ 14 ವರ್ಷ ಅಂಬಾರಿ ಬರೋದಂಥ ಸಾಮಾನ್ಯ ಸಂಗತಿ ಏನಲ್ಲ. ಯಾಕೆ ಮರೆತರು?
ಹಾಂ.
ಬಲರಾಮ ಮಾಡಿ ತಪ್ಪಾದರೇನು?
ಹೌದು. ಆಮೇಲೆ ತುಂಬ ಒಳ್ಳೆಯ ಆನೆ.
ತುಂಬ ಒಳ್ಳೆಯ ಆನೆ, ಒಳ್ಳೆ ಕಾರ್ಯಾಚರಣೆಗಳು ಕಮ್ಮಿ ಮಾಡಿರ್ಬೋದು.
ಹಾಂ. ಇಲಾಖೆಗೆ ಒಳ್ಳೆಯ ಹೆಸರು ತಂದ್ಕೊಟ್ಟಿದೆ.
ಆದರೆ ಅಂಬಾರಿ ವಿಷಯಕ್ಕೆ ಬಂದಾಗ ಮದ ಇದ್ರು ಸರಿ ಇಲ್ಲದಿದ್ರು ಸರಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದಂಥ ಆನೆ ಅಂತಂದರೆ ನಮ್ಮ ಬಲರಾಮ.
ಹ್ಞೂ.
ನಮ್ಮ ಮತ್ತಿಗೂಡು ಭಾಗದಾಗಲಿ, ದುಬಾರೆ ಭಾಗದ ಮಾವುತ ಕಾವಡಿಗಳಾಗಲಿ ಎಲ್ಲರಿಗೂ ಬೇಸರ ಇದೆ.
ಹ್ಞೂ.
ಯಾಕೆ ಬಲರಾಮನಿಗೆ ಸಮಾಧಿ ಮಾಡಲ್ಲ? ಅವ್ರು ನಮ್ಮನ್ನ ಕೇಳ್ತಾರೆ. ಪಾಪ ಅವ್ರಿಗೆ ಸಮಾಜದ ಮುಖ್ಯ ವಾಹಿನಿಗೆ ಹೋಗಿ ಮಾತಾಡೋಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಯಾಕೆಂತಂದರೆ ಸರ್ಕಾರಿ ನೌಕರರು, ನಮ್ಮಂಥ ಯೂಟ್ಯೂಬರ್ಗಳು ಹೋಗಿ ಅವ್ರನ್ನ ಒಂದು 2-3 ಮಾತಾಡಿಸಿದಾಗ ಅವ್ರು ನಮ್ಮೊಟ್ಟಿಗೆ ಅವ್ರ ಕಷ್ಟನ ಹಂಚ್ಕೋತಾರೆ. ಈ ಥರದಲ್ಲಿ ಮಾಡಿ ಏನಾದರೂ ಮಾಡಿ ಏನಾದರೂ ಮಾಡಿ ಕೇಳ್ತಾ ಹೋಗಿರುತ್ತೆ.
ಹ್ಞೂ.
ನಾವೇನು ಮಾಡೋಕ್ಕಾಗುತ್ತೆ? ನಾವು ಸರ್ಕಾರಕ್ಕೆ ಸುದ್ದಿ ಒಂದಲ್ಲ 2 ಬಾರಿ 3 ಬಾರಿನೂ ಮುಟ್ಟಿಸಿದ್ದೀವಿ.
ಹಾಂ.
ಇನ್ನು ಏನಂತ ಮಾಡೋಕ್ಕಾಗುತ್ತೆ? ಇನ್ನು ನಿಮ್ಮಂಥ ಪತ್ರಕರ್ತರು ಯಾರಾದರೂ ಇದ್ದರೆ ದಯವಿಟ್ಟು ಇದನ್ನ ಇಲಾಖೆಗೆ ತಲುಪುವಂಥ ಜಾಗಕ್ಕೆ ತಲುಪಿಸಿ.
ಅದ್ರ ಬಗ್ಗೆ
ಇದರ ಬಗ್ಗೆ ಮುಂದಿನ ದಿನಗಳ ಪ್ರತಿಭಟನೆ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಇದೆ. ಹಾಂ.
ಯಾಕೆಂತಂದ್ರೆ ನಾವು ಅಷ್ಟು ಸುಲಭದಲ್ಲಿ ಬಿಡೋಕ್ಕಾಗಲ್ಲ.
ಬಿಡಲ್ಲ. ಹಾಂ.
ಇಲ್ಲ ಕೊಡಗಿನಾನೆ ಕೊಡಗಿಲ್ಲಿ ಸತ್ತಿದೆ ಅಂತೇಳಿ ತಾರತಮ್ಯ ಮಾಡ್ತಿದ್ದಾರೆ, ಅದೂ ಗೊತ್ತಿಲ್ಲ ನಮಗೆ.
ಹಾಂ.
ಅದಕ್ಕೆ ಸರ್ಕಾರನ ಹೇಳಬೇಕು.
ಹಾಂ.
ಕೊಡಗಿನಲ್ಲಿ ಈಗ ಆಲ್ಮೋಸ್ಟು ರಾಜೇಂದ್ರ ನಮ್ಮ ಕೊಡಗಿನಾನೆ, ಅರ್ಜುನನ ಕೊಡಗಿನಾನೆ, ಅಭಿಮನ್ಯುಗೆ ಅಂಬಾರಿ ಹೊರತೆ ಕೊಡಗಿನಾನೆ, ಬಲರಾಮನ ಕೊಡಗಿಂದ ನಾಗರಹೊಳೆ ಕೊಡಗಿನ ಕಟ್ಟೆಪುರದಲ್ಲಿ ಕ್ಯಾಪ್ಚರ್ ಮಾಡಿದಂತಾನೆ, ಕಟ್ಟೆಪುರದಲ್ಲಿ ಕ್ಯಾಪ್ಚರ್ ಮಾಡಿದಂತಾನೆ.
ಹಾಂ. ಹಾಂ. ಹೌದು. ಕಟ್ಟೆಪುರದಲ್ಲಿ ಕ್ಯಾಪ್ಚರ್.
ಅದು ಕಟ್ಟೆಪುರ ಅಂತೇಳಿ ನಮ್ಮ ಕೊಡಗು ಬಾರ್ಡ್ರ್, ಕೊಡಗು ಬಾರ್ಡ್ರ್
ಹ್ಞೂ. ಹಾಂ, ಭಾಗ ಅದೇ ಹೌದು. ಹಾಸನ ಮತ್ತು ಕೊಡಗು ಬಾರ್ಡ್ರು. ಹಾಂ.
ಹಾಸನ ಆಚೆ ಹೇಮಾವತಿ ಆಚೆ ಅಂಬಳಿ ಬೆಟ್ಟ ಈಚೆ ನಮ್ಮ ಕಟ್ಟೆಪುರ ಇಷ್ಟಿದೆ.
ಅದೇ ಬೈಕ್. ಹಾಂ, ಹೌದು, ಕಟ್ಟೆಪುರ. ಓಕೆ.
ಮಾಡಲಿ, ಇಲ್ಲ ಅಂತಂದರೆ ಒಂದು ಉಗ್ರವಾದಂಥ ಪ್ರತಿಭಟನೆ 100ಕ್ಕೆ 100 ಮಾಡ್ತೀವಿ.
ಹ್ಞೂ, ಮಾಡ್ತೀವಿ.
ಸಾವಿರಾರು ರೂಪಾಯಿದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಏನು ಬಂಡವಾಳ ಬೇಡ. ಈಗ ಒಳ್ಳೆ ಚೆನ್ನಾಗಿ ಪ್ರವಾಸಸ್ಥಾನವಾಗಿದ್ದಾಗ ಬರೋವ್ರಿಗೆಲ್ಲರಿಗೂ ಒಂದು ಇದಿರಲಿ, ಆನೆ ಸ್ಮಾರಕ ಸೇವೆ ಸಲ್ಲಿಸಿದ ಆನೆ ಅಲ್ವಾ.
ಹ್ಞೂ.
ಈಗ ನಾವು ಈಗ ನೋಡಿ ಯಾವುದು ಇನ್ಫಾರ್ಮೇಷನ್ ಇಲ್ಲ.
ಹೌದು.
ಕೃಷ್ಣ ಆನೆ ಅಭಿಮನ್ಯು ಅಷ್ಟೇ ಫೇಮಸ್ ಆಗಿತ್ತು.
ಹ್ಞೂ. ಓಕೆ.
ಅಭಿಮನ್ಯು ಸಮಕಾಲೀನ ಆನೆ ಅಂತ ಹೇಳಿದ್ರೆ ಅದು ಕೃಷ್ಣ. ಕೃಷ್ಣ, ಅಭಿಮನ್ಯು, ಶ್ರೀರಾಮ ಒಂದು ಕಾಲದಲ್ಲಿ ತುಂಬ ಇದು ಮಾಡಿದಂಥ ಆನೆಗಳು, ಸೇವೆ ಸಲ್ಲಿಸಿದಂಥ ಕ್ರಾಲ್ ಕೆಲಸ ಆಗಲಿ, ಕ್ರಾಲ್ ಕೆಲಸದ ಕಟ್ಟೋದ್ರಲ್ಲಿ ಆಗಿನ ಕಾಲದಲ್ಲಿ ಇದ್ದಂಥ ಈ ಮೂರು ಆನೆಗಳು. ಆಗಿನ ಕಾಲದಲ್ಲೇ ನೆಲದಿಂದ ಲಾರಿಗೆ ಆ ಟೈಮಿನಿಂದಲೇ ಲಾರಿ ಹತ್ತುವಂಥ ಆನೆಗಳು.
ಓಕೆ. ಅಂದರೆ ಹಾಂ ಹಾಂ ಸರ್.
ಈ ಥರದಲ್ಲಿದ್ದಾಗ ನಮಗೆ ಆನೆಗಳ ನೆನಪೆಲ್ಲ ಈಗ ಏನಿದೆ?
ಹಾಂ
ಬಲರಾಮನ ಬಗ್ಗೆ ಅಲ್ಲ, ಈಗ ಕೃಷ್ಣನ ಬಗ್ಗೆ ಮಾಹಿತಿ ಏನಿದೆ ನಮಗೆ?
ಹಾಂ
ಇವನ್ ಶ್ರೀರಾಮನ ಬಗ್ಗೆ ಏನು ಮಾಹಿತಿ ಇದೆ?
ಮೇನ್ ಐತೆ, ಕರೆಕ್ಟ್.
ಇಲ್ಲ. ಇದೆಲ್ಲ ತುಂಬ ಬೇಜಾರಾಗುತ್ತೆ.
ಹಾಂ,
ಅದಕ್ಕೆ ಮುಂದಿನ ದಿನ ಒಂದು ನೋಡಿ, ನಿಮ್ಮ ಮುಖ್ಯವಾಹಿನಿಗಳ ಮುಖಾಂತರ ಏನಾದರೂ ಆಗೋದಾದರೆ ಒಂದು ಒಳ್ಳೆ ಇದು ಮಾಡಿಕೊಡಿ ಬಲರಾಮನ ಸಮಾಧಿಗೆ.
okay, thank you sir, thank you, ಧನ್ಯವಾದಗಳು.
Thank you. Okay, thank you.